ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಜೋಗಪ್ಪನಗುಡಿ ಕೆರೆ ಅಂಗಳದಲ್ಲಿ ಮೂವತ್ತು ಕುಟುಂಬಗಳು ಟೆಂಟ್ ಅನ್ನು ಗುಡಿಸಲುಗಳನ್ನು ಹಾಕಿಕೊಂಡು ಮೂವತ್ತು ವರ್ಷಗಳಿಂದ ವಾಸ ಮಾಡಿಕೊಂಡು ಬಂದಿರುತ್ತವೆ. ಆದರೆ ಕಳೆದ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಅಕಾಲಿಕ ಮಳೆಯಿಂದ ಕೆರೆ ತುಂಬಿದ ಹಿನ್ನೆಲೆಯಲ್ಲಿ ಅವರು ನೆಲೆ ಕಳೆದುಕೊಂಡಂತಾಗಿತ್ತು. ನೆಲೆ ಇಲ್ಲದವರಿಗೆ ಪಟ್ ಸಂಬಂಧಿಸಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಬಸ್ ಸ್ಟ್ಯಾಂಡ್ನಲ್ಲಿ ಅವರಿಗೆ ಸೂಕ್ತ ಸ್ಥಳಾವಕಾಶ ಕಲ್ಪಿಸಿ ವಾಸಿಸಲು ಅವಕಾಶ ಮಾಡಿಕೊಟ್ಟಿರ್ತಾರೆ. ಆದರೆ ಶಾಶ್ವತ ನೆಲೆ ಇಲ್ಲದಂತಾಗಿದೆ ಎಂದು, ಆದರೆ ಶಾಶ್ವತವಾಗಿ ನಿವೇಶನ ಹಕ್ಕುಪತ್ರ ನಿವೇಶನ ಕಲ್ಪಿಸಿಕೊಡುವಂತೆ ಕೊರಚ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿ ಸಮುದಾಯದವರು ಸುಮಾರು ವರ್ಷಗಳಿಂದ ಕೇಳುತ್ತಾ ಬಂದರೂ ಕೂಡ ಯಾವುದೇ ನಿವೇಶನ ಇಲ್ಲದೆ ಕಿಷ್ಕಿಂದೆಯಂಥ ಜಾಗದಲ್ಲಿ ಬದುಕ್ತಿರುವುದು ಶೋಚನೀಯ ಎಂದು ಸಮುದಾಯಗಳ ನೆರವಿಗೆ ಬಂದ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಅವರು ಕೊರಚ ಸಮುದಾಯ ಮತ್ತು ಅಲೆಮಾರಿ ಪಂಗಡಗಳ ಅಲೆಮಾರಿ ಪರಿಶಿಷ್ಟ ಜಾತಿ ಪಂಗಡಗಳ ಟೆಂಟ್ಗಳಿಗೆ ವೀಕ್ಷಣೆ ನಡೆಸಿ, ಪರಿಶೀಲನೆ ನಡೆಸಿ ಶಾಶ್ವತವಾಗಿ ಸೂರು ಕಲ್ಪಿಸುವ ಭರವಸೆ ನೀಡಿದ್ದಾರೆ. ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅವರ ವಸ್ತುಸ್ಥಿತಿಯನ್ನು ಕಂಡು ಶೀಘ್ರದಲ್ಲಿಯೇ ಜಿಲ್ಲಾಧಿಕಾರಿಗಳ ಸಭೆ ಕರೆದು ಶಾಶ್ವತವಾಗಿ ನಿವೇಶನ ವಸತಿ ಕಲ್ಪಿಸಲು ಭರವಸೆ ನೀಡಿದರು.
ಅನುಕೂಲ ಆಗ್ತದೆ ಯಾವುದೇ ವರ್ಗದವ್ರಿಗಾಗಿರ್ಬೋದು. ಆದರೆ ಇವ್ರಿಗೆ ಶಿಕ್ಷಣ ಇಲ್ಲದೆ ಇರೋದಕ್ಕೆ ಕಾರಣ ಏನು? ಇವರು ಹೊಟ್ಟೆಪಾಡಿಗೋಸ್ಕರ ಅಲಿತಾ ಇದ್ದಾರೆ. ಇವರಿಗೆ ಶಾಶ್ವತ ನಿವೇಶನ ಇಲ್ಲ, ಮಕ್ಕಳನ್ನ ಅಲ್ಲಿ ಬಿಟ್ಬಿಟ್ಟು ನೋಡಿಕೊಂಡು ಅವ್ರನ್ನ ಶಾಲೆ ಕಳಿಸ್ಲಿಕ್ಕೆ. ಹಾಗಾಗಿ ಮಕ್ಕಳನ್ನು ಕರ್ಕೊಂಡು ಕೂಲಿ ಮಾಡಕ್ಕೆ ಹೊಟ್ಟೋಗ್ಬಿಡ್ತಾರೆ, ಇವರಿಗೆ ಅರಿವಿಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಾನು ನಿಗಮ ಮಂಡಳಿ ಅಧ್ಯಕ್ಷೆಯಾದ ಮೊದಲನೇ ಬಾರಿಗೆನೆ ನಾವು ಪ್ರತಿಯೊಂದು ಕ್ರೈಸ್ತ ಶಾಲೆಗಳು, ಏನು ಕ್ರೈಸ್ತ ವಸತಿ ಶಾಲೆಗಳು ಶೇಕಡ ಹತ್ತು ಪರ್ಸೆಂಟ್ ಶೇಕಡ ಹತ್ತರಷ್ಟು ನಮ್ಮ ಎಸ್ ಸಿ ಎಸ್ ಟಿ ಅಲೆಮಾರಿ ಜನಾಂಗದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಹೇಗೆ? ಪ್ರವೇಶ ಪರೀಕ್ಷೆ ರಹಿತವಾಗಿ. ಯಾಕಂದ್ರೆ ಅವರಿಗೆ ತಂದೆ ತಾಯಿ ಎಜುಕೇಟೆಡ್ ಇರಲ್ಲ, ಅವ್ರು ಒಂದನೇ ಕ್ಲಾಸ್ಗೆ ಹೋಗಿರಲ್ಲ. ಹಾಗಾಗಿ ಅವ್ರಿಗೆ ಪ್ರವೇಶ ರಹಿತವಾಗಿ ಅವರಿಗೆ ಟೆನ್ ಪರ್ಸೆಂಟ್ ಅವಕಾಶವನ್ನ ಪ್ರವೇಶ ಪರೀಕ್ಷೆ ರಹಿತವಾಗಿ ಅವ್ರು ಟೆನ್ ಪರ್ಸೆಂಟ್ ಅವಕಾಶ ಆಗ್ಬೇಕಂತ ಸರ್ಕಾರದ ಆದೇಶ ಆಗಿದೆ.
Percent ten percent ten percent special case
ಆ ನಿಟ್ಟಿನಲ್ಲಿ ಕಳೆದ ಬಾರಿ ಆಗಿರ್ತಕ್ಕಂಥದ್ದು. ಇದಕ್ಕೆ ಇನ್ನಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡಬೇಕು, ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಉಪನಿರ್ದೇಶಕರು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ.
social
ಮುಂದಿನ ಸರಿ ಏನು ಅಡ್ಮಿಷನ್ಸ್ ಆಗುತ್ತೆ, ಅದಕ್ಕೆ ಆರು ತಿಂಗಳು ಮುಂಚೆನೆ ಕ್ಯಾಂಪ್ಗಳನ್ನ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಕ್ಯಾಂಪ್ಗಳನ್ನ ಮಾಡಿ ಮಾಹಿತಿಯನ್ನು ತಲುಪಿಸಬೇಕು ಅನ್ನೋ ಒಂದು ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಆ ನಿಟ್ಟಿನಲ್ಲಿ ಈಗಾಗಲೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಿದ ವಿಚಾರ.
ಅಷ್ಟೇ. ಆಮೇಲೆ ಇನ್ನೂ ಒಂದು, ಕೆ ಡಿ ಪಿ ಸಭೆಗಳಲ್ಲಿ ನಿಗಮ ಮಂಡಳಿ ಇದೆ ತಾನೆ, ಜಿಲ್ಲೆಯಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಸಾರಿ ಡಿ ಎಮ್ ಇರ್ತಾರೆ ತಾನೆ, ಅವರು ಎಷ್ಟು ಕೆ ಡಿ ಪಿ ಸಭೆಗಳಿಗೆ ಆಗಮಿಸ್ತಾರೆ? ಯಾವ ಸಭೆಗಳಿಗೂ ಗೈ ಬ- ಆಗಮಿಸದೆ ಗೈರಾಗಿದ್ದಾರೆ. ಈಗ ಅಧ್ಯಕ್ಷರು ಬಂದಾರ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಂದು ಆ, ಮು- ಮುಗಿಬೀಳೋದು ತಪ್ಪಿದು. ಹಾಗಾಗಿ ನಾವು ಅಧಿಕಾರಿಗಳಿಗೆ ಸಲಹೆ ಕೊಡೋದು, ಸ್ಥಳೀಯ ಅಧಿಕಾರಿಗಳು ಏನು ಮಾಡ್ಬೇಕು ಅದು ಮಾಡ್ತಿದ್ದಾರೆ ಚೌಕಟ್ಟಿನಲ್ಲಿ. ಇಲ್ಲಿ ಎಲ್ಲದ ಶಾಸಕಾಂಗದ ಜೊತೆಗೆ ನಿಮ್ಮದು ಕಾರ್ಯಾಂಗ ಆಗಬೇಕು. ಅದು ಎರಡು ಜೋಡಿ ಇದ್ರೆ ಮಾತ್ರ ನ್ಯಾಯ ಸಿಗುತ್ತೆ.
ಮೇಡಮ್, ಇದುವರೆಗೂ ನಿಮ್ಮ ನಿಮ್ಮ ನಿಗಮ ಮಂಡಳಿಯ
ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ ಮೇಡಮ್. ಸರಿ ಅಣ್ಣ.
ಇರಪ್ಪ, ಅವ್ ಯಾಕೆ ಮಾಡ್ತೀರಪ್ಪ?
ಹಾಗಾಗಿ ಈಗ ಮೇಡಮ್ ಅವರೇ, ನೀವು ಅಧ್ಯಕ್ಷರಾಗಿರ್ತಕ್ಕಂಥದ್ದು ಸ್ವಾಗತಾರ್ಹ, ನೀವು ಬಂದಿರತಕ್ಕಂಥದ್ದು ಶ್ಲಾಘನೀಯ. ಹಾಗಾಗಿ ನಿಮ್ಮ ಒಂದು ಒಪಿನಿಯನು, ಇವ್ರನ್ನೆಲ್ಲ ನೋಡಿದ್ದೀರ, ಇವ್ರ ಸ್ಥಿತಿಗತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಈಗ ನಾನು ಮಾತಾಡ್ಬೋದಾ? ಏನಾರ ಪ್ರಶ್ನೆ ಇದೆಯಾ?
ಮಾತಾಡ್ರಿ, ಮಾತಾಡ್ರಿ ಮೇಡಮ್.
ಇಲ್ಲ, ಇಲ್ಲ,
ಇದ್ರೆ ಕೇಳ್ಬಿಡಿ.
ಇಲ್ಲ, ನೀವು ಫಸ್ಟ್ ಮಾತಾಡ್ರಿ, ಆಮೇಲೆ ಕೇಳ್ತೀನಿ ಮೇಡಮ್.
ಒಟ್ಟಾರೆ ಜನಾಕ್ರೋಶ ಇದೆ ಮೇಡಮ್,
ಒಂದ್ಸರಿ ಪ್ರಶ್ನೆ ಕೇಳ್ಬಿಡಿ, ಉತ್ತರ ಹೇಳ್ತೀನಿ.
ಇಲ್ಲ, ಮುಗೀತು ಮೇಡಮ್.
ಜನಾಕ್ರೋಶ ಇದೆ, ಇಲ್ಲಿ ಜನರ ನೋವಿದೆ.
ಮೇಡಮ್, ಇನ್ನೊಂದು ಇನ್ನೊಂದು ಈಗ ನಿಗಮ ಮಂಡಳಿಯಲ್ಲಿ ಒಬ್ಬ ತಾಲೂಕಿಗೆ ಫೀಲ್ಡ್
ಅವ್ರ ಉತ್ತರ ಕೊಡ್ಲಿ ಇರಿ ಬ್ರದರ್,
ಸರಿ ಅಣ್ಣ, ನಮಗೆ ಉತ್ತರ ಹೇಳಿ,
ಆಫೀಸರ್ ಅಂತ
ಅವ್ರ ಉತ್ತರ ಕೊಡ್ಲಿ ಇರಿ.
ಉತ್ತರ ಹೇಳಿ, ಉತ್ತರ ಹೇಳಿ.
ತಡಿ ತಡಿ ಬಾಬಾ, ಉತ್ತರ ಕೊಡ್ತಾರೆ, ಹೇಳ್ರಿ ಮೇಡಮ್.
ನಾನು ಡಿ ಎಮ್ಗೆ ಹೇಳಿದ್ದೀನಿ ಸೀದಾ, ಡೈರೆಕ್ಟ್ ಡಿ ಎಮ್ಗೆ ಹೇಳಿದ್ದೀನಿ, ಹೇಳಿ.
ಇವಾಗ ಎಲ್ಲ ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಆನ್ಸರ್ ಇಡಕ್ಕಾಗಲ್ಲ, ಒಂದೊಂದು ಕೇಳಿದ್ರೆ ಆಮೇಲೆ ಆನ್ಸರ್.
ಅದು ನೀವು ಬಿಡ್ಬೇಕಲ್ಲ, ಆನ್ಸರ್ ಮಾಡಕ್ ಬಿಡ್ತೀರಿ ನೀವು.
ಆಯ್ತು ಆಯ್ತು ಹೇಳ್ರಿ.
ಅಲ್ಲಲ್ಲ ಸರ್, ಯಾಕಂತ ಹೇಳಿದ್ರೆ ಜನಾಕ್ರೋಶ ಇದೆ, ಕಿಸ್ಕಿಂದಿ ಅಂತ ಜಾಗದಲ್ಲಿ ವಾಸ ಮಾಡ್ತಾರೆ, ಆ ನೋವಿದೆ ಮಾತಾಡ್ತಾರೆ ಅಷ್ಟೇ.
ಖಂಡಿತ ನಮ್ಮ ಉದ್ದೇಶ ನಿಮ್ಮ ಪ್ರಶ್ನೆ ಉತ್ತರ ಕೊಡ್ಬೇಕಲ್ವಾ?
ಈಗ ಬ್ರದರ್, ಒಂದ್ ನಿಮಿಷ
ಅದ ಮೇಡಮ್ ಅವ್ರು ಮಾತಾಡ್ಲಿ, ಹೇಳಿ ಹೇಳಿ
ಅಣ್ಣ, ಒಂದ್ ನಿಮಿಷ ಹೇಳ್ರಿ ಮೇಡಮ್.
ಒಂದ್ ನಿಮಿಷ.
ಹೇಳಿ ಮೇಡಮ್.
ಈಗ ನಿಮ್ಮೆಲ್ಲರ ಒಂದು ಕೂಗು ಧ್ವನಿ ನೀವು ಇಷ್ಟೊಂದು ಆಕ್ರೋಶದಿಂದ ಕೇಳ್ತಿರೋದಕ್ಕೆ ನನಗೆ ಬಹಳ ಸಂತೋಷ ಇದೆ. ಯಾಕೆ ಗೊತ್ತಾ? ಇವತ್ತು ಇಡೀ ರಾಜ್ಯದಲ್ಲಿ ಅಲೆಮಾರಿಗಳ ಪರವಾಗಿ ಧ್ವನಿ ಮಾಡೋರೇ ಯಾರೂ ಇರ್ಲಿಲ್ಲ. ಇವತ್ತು ಜಗಳೂರು ತಾಲೂಕಿಗೆ ನಾನು ಬಂದಿದ್ದೀನಿ. ಮಾಧ್ಯಮ ಮಿತ್ರರು ಮತ್ತೆ ಪತ್ರಿಕೆಯವರು ಅವ್ರ ಪರವಾಗಿ ನೀವು ಧ್ವನಿ ಮಾಡ್ತಿದ್ದೀರಲ್ಲ, ನಿಮಗೆ ನಾನು ದೊಡ್ಡ ನಮಸ್ಕಾರ, ಶ್ಲಾಘನೆಯನ್ನ ಮಾಡ್ತೀನಿ. ಯಾಕಂದ್ರೆ ನೀವು ಕಣ್
ಯಾಕಂದ್ರೆ ಅವ್ರ ಪ್ರತಿನಿತ್ಯ ಅವ್ರ ಜೊತೆ ನಾವು
ನಾವು
ಬ್ರದರ್,
ಬೆಳೆಯೋದು.
ಇರ್ರಪ್ಪ, ಮಾತಾಡಕ್ ಬಿಡ್ರಪ್ಪ, ದಯಮಾಡಿ ಕೈ ಮುಗಿತೀನಿ.
ಹೇಳಿ
ತಡೆಯೋಣ,
ಅಧ್ಯಕ್ಷರು ಅವಕಾಶ ಕೊಡಿ
ಹೇಳ್ರಿ ಮೇಡಮ್,
ಮಾತಾಡುವಾಗ ಮಾತಾಡುವಾಗ
ಮಾತಾಡ್ಲಿ.
ಹೇಳಿ ಒಂದ್ ನಿಮಿಷ.
ಮಾತಾಡಬೇಡ.
ಈಗ ಒಂದು ಮಾತು, ನಿಗಮ ನಿಗಮ ಆಗಿ ಎರಡು ವರ್ಷ ಆಗಿದೆ, ಒಂದೂವರೆ ವರ್ಷ ಆಗಿದೆ.
ಒಂದು
ಒಂದೂವರೆ ವರ್ಷ ಆದ್ಮೇಲೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ನಿಗಮ ನಿರ್ವಹಣೆ ಮಾಡಬೇಕು ಅಂತಂದ್ರೆ ಆ ಜನರ ಪರವಾಗಿರ್ತಕ್ಕಂಥ ಜನಪ್ರತಿನಿಧಿ ಆ ಸ್ಥಾನದಲ್ಲಿ ಅಧ್ಯಕ್ಷರಾಗಿ ಇಲ್ಲ ಅಂತಂದ್ರೆ ಅದು ಪಾರದರ್ಶಕವಾಗಿ ನಡೆಯೋಲ್ಲ ಅನ್ನೋ ಉದ್ದೇಶದಿಂದ ಇದೇ ಸಮುದಾಯ ಅಂದ್ರೆ ಅಲೆಮಾರಿ ಸಮುದಾಯದ ನನ್ನನ್ನ ಇವತ್ತು ನಿಗಮದ ಮೊಟ್ಟ ಮೊದಲನೇ ಅಧ್ಯಕ್ಷೆಯಾಗಿ ನೇಮಕ ಮಾಡ್ತದೆ. ನಿಗಮ ನಮ್ಮ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ನೇಮಕ ಮಾಡ್ತಾರೆ. ಈ ಸಂದರ್ಭದಲ್ಲಿ ನಿಗಮಕ್ಕೆ ನಾನು ಮಾರ್ಚ್ ಇದೇ ಇಪ್ಪತ್ನಾಲ್ಕು ಮಾರ್ಚ್ನಲ್ಲಿ ಮಾರ್ಚ್ ಹನ್ನೆರಡನೇ ತಾರೀಕು ನಾನು ಪದಗ್ರಹಣ ಮಾಡ್ತೀನಿ. ಅದಾದ ನಂತರ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಪ್ರವಾಸ ಮಾಡಿ ವಸ್ತುಸ್ಥಿತಿಯನ್ನ ವಾಸ್ತವವಾಗಿ ಅವ್ರು ಹೇಗ್ರಿ ಬದುಕ್ತಾ ಇದ್ದಾರೆ, ಅವ್ರ ಕುಂದುಕೊರತೆಗಳೇನು ಅನ್ನೋದನ್ನ ಸ್ಥಳದಲ್ಲೇ ವೀಕ್ಷಣೆ ಮಾಡಿ ನಾನು ಅದನ್ನ ಸಮಗ್ರ ಮಾಹಿತಿಯನ್ನ ತಗೊಂಡು ಸಂಬಂಧಪಟ್ಟ ಈ ಅಧಿಕಾರಿಗಳ ಜೊತೆನಲ್ಲಿ ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ತಾಂತ್ರಿಕ ತೊಂದರೆಗಳು ಏನಿದೆ, ಇದಕ್ಕೆ ಒತ್ತಡ ಏನಾದರೂ ಇದೆಯಾ ಅನ್ನೋ ಮಾಹಿತಿಯನ್ನ ತಗೊಂಡು ಇದು ಸರ್ಕಾರ ಅಂದ್ರೆ ನಮ್ಮ ಮುಖ್ಯಮಂತ್ರಿಗಳು ನೇರವಾಗಿ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಶಾಶ್ವತವಾದ ಒಂದು ಪರಿಹಾರವನ್ನ ಕಂಡುಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀನಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಾವಣಗೆರೆಗೂ ಬಂದಿದ್ದೀನಿ. ಬಹಳ ಈ ರೀತಿ ಸಮಸ್ಯೆ ಪ್ರತಿ ಒಂದು ಜಿಲ್ಲೆನಲ್ಲೂ ಪ್ರತಿ ಒಂದು ತಾಲೂಕಿನಲ್ಲೂ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕೆಂತಂದ್ರೆ ಅಲೆಮಾರಿಗಳು ಈ ಸಮ ಈ ವ್ಯವಸ್ಥೆನಲ್ಲಿ ಯಾವ ರೀತಿ ಇದ್ದಾರೆ ಅಂದ್ರೆ ನೀವು ಹೇಳ್ದಂಗೆ ಆಗೋಚರವಾದ ಒಂದು ಜೀವನ. ನಮ್ಮ ಪಕ್ಕದಲ್ಲೇ ಇದ್ದಾರೆ, ಬಸ್ ಸ್ಟ್ಯಾಂಡಲ್ಲೇ ಇದ್ದಾರೆ, ಸಾರ್ವಜನಿಕರು ಅವ್ರ ಕಡೆ ಗಮನ ಕೊಡಲ್ಲ. ಯಾಕಂದ್ರೆ ಅವರು ಒಬ್ರು ಮನುಷ್ಯರನ್ನ ಭಾವನೆಗಳೇ ನಮ್ಮಲ್ಲಿ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಅವ್ರ ಪರವಾಗಿ ಧ್ವನಿ ಮಾಡ್ತಾ ಇರ್ತಕ್ಕಂಥದ್ದು, ಸಂಘಟನೆಯವರು ಬಹಳ ವರ್ಷಗಳಿಂದ ಇವರು ಎಲ್ಲ ಧ್ವನಿ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳಿಗಿರ್ತಕ್ಕಂಥ ಒತ್ತಡಗಳನ್ನ ನಾವು ಅವರಿಂದನೇ ಮಾಹಿತಿ ತಗೊಂಡು ಅದಕ್ಕೆ ಏನು ಪರಿಹಾರ ಅಂತ ತಿಳ್ಕೋಬೇಕು ಅಂತಂದ್ರೆ ಇಲ್ಲಿನ ಸಮಸ್ಯೆ ನಮಗೆ ಗೊತ್ತಾಗಬೇಕು. ನೀವು ಇವತ್ತೆಲ್ಲ ತಿಳಿಸ್ಕೊಟ್ಟಿದ್ದೀರಿ. ನೀವು ಸರ್ಕಾರದಿಂದ ಇದಕ್ಕೆ ಏನೆಲ್ಲ ಅವಕಾಶ ಇದೆ ಅಂತ ನೀವು ಕೇಳಿದ್ರಿ ಅಲ್ವಾ? ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಾಗ ನಮ್ಮ ಕಾಂಗ್ರೆಸ್ ಸರ್ಕಾರನೇ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿಗಳು ಯಾರ್ಯಾರಿಗೆ ನಿವೇಶನ ರಹಿತರಿದ್ದಾರೆ, ಯಾರ್ಯಾರು ವಸತಿ ರಹಿತರಿದ್ದಾರೆ, ಅವರನ್ನೆಲ್ಲ ಪಟ್ಟಿ ಮಾಡಬೇಕು. ಸರ್ಕಾರದ ಭೂಮಿಯನ್ನ ಗುರುತಿಸಿ ಇವರನ್ನ ಅವ್ರನ್ನ ಹಂಚಿಕೆ ಮಾಡಬೇಕು ಅನ್ನೋ ಆದೇಶವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ. ಅದ್ರ ಜೊತೆನಲ್ಲಿ ಸರ್ಕಾರಿ ಭೂಮಿ ಇಲ್ದಿರ್ತಕ್ಕಂಥ ಪಕ್ಷದಲ್ಲಿ ಖಾಸಗಿ ಭೂಮಿಯನ್ನ ಕೊಂಡ್ಕೊಂಡು ಅದಕ್ಕೆ ಜಿಲ್ಲಾಧಿಕಾರಿಗಳು ಅದಕ್ಕೆ ಇದು ಇದು ಏನು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಅದನ್ನ ಹಂಚಿಕೆ ಮಾಡುವಂತ ಒಂದು ಆದೇಶ, ಸರ್ಕಾರದ ಆದೇಶನ ಮಾಡಿದೀವಿ ಇವತ್ತು. ಆ ಆದೇಶದ ಪ್ರಕಾರ ನಾವು ಎಲ್ಲಾ ಜಿಲ್ಲೆಗೆ ಪ್ರವಾಸ ಮಾಡಿದಾಗ ಎಷ್ಟು ಹಂಚಿಕೆ ಮಾಡಿದ್ದೀರಿ, ಎಷ್ಟು ಗುರಿ ಗುರುತಿಸಿದ್ದೀರಿ ಅನ್ನೋ ಒಂದು ವಿಚಾರವನ್ನ ನಾವು ಮಾಹಿತಿ ತಗೊಳ್ತಾ ಇದ್ವಿ. ಯಾಕೆ ತಗೊಂಡಿಲ್ಲ, ಇದಕ್ಕೆ ಏನ್ ತೊಂದರೆ ಇದೆ, ಅದನ್ನ ಯಾವ ರೀತಿ ಬಗೆಹರಿಸ್ಬೇಕು ಅನ್ನೋ ಸಲಹೆನೂ ನಾವು ಕೊಟ್ಟಿದ್ದೀವಿ. ನಮ್ಮ ಕೈಲಿ ಬಗೆಹರಿಸಕ್ ಆಗದೆ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಕೂಡ ನಾವು ಇಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀನಿ, ಬಹಳ ಸಂತೋಷ ಇದೆ. ನಿಮ್ಮ ನಿಮ್ಮ ಸಮಸ್ಯೆ ನೀವು ಹೇಳಿದ್ದೀರಿ, ಅವರು ತಾಂತ್ರಿಕವಾಗಿ ಅವ್ರಿಗೆ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಏನಕ್ಕೆ ಅನ್ನೋದನ್ನ ವಿಚಾರ ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಈ ಪಬ್ಲಿಕ್ ಅಲ್ಲಿ ಕೂತ್ಕೊಂಡು ಸಮಸ್ಯೆ ಬಗೆಹರಿಸ್ಲಿಕ್ಕಾಗಲ್ಲ. ಪಬ್ಲಿಕ್ ಇಲ್ಲಿ ಬಂದಿರೋದು ಏನಕ್ಕೆ ಅಂದ್ರೆ ಇದ್ರ ವಸ್ತುಸ್ಥಿತಿ ತಿಳ್ಕೊಳ್ಳಿಕ್ಕೆ. ನಾವು ಡಿ ಸಿ ಅವ್ರ ಜೊತೆನಲ್ಲಿ ಸೋಮವಾರ ಮೀಟಿಂಗ್ ಇಟ್ಕೊಂಡಿದ್ದೀವಿ, ಜಂಟಿ ಸಭೆ ಇದೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಮೂಲವಾಗಿ ಇವರಿಗೆ ನೆಲೆ ಇಲ್ಲ. ಮೊದಲು ನಾವು ನೆಲೆ ಕಲ್ಪಿಸ್ಕೊಟ್ಬಿಟ್ವಿ ಅಂದ್ರೆ ಅವ್ರ ಜೀವನ ಅವ್ರು ಮಾಡ್ಕೊಂತಾರೆ. ಅದು ನಮ್ಮ ಆದ್ಯ ಆದ್ಯತೆ. ನಮ್ಮ ಅಲೆಮಾರಿ ಎಸ್ ಸಿ ಎಸ್ ಟಿ ಅಲೆಮಾರಿಗಳಿಗೆ ನಮ್ಮ ನಿಗಮದ ವತಿಯಿಂದ ಹಾಗೂ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಮೊದಲನೇ ಆದ್ಯತೆ ಅವ್ರಿಗೆ ನೆಲೆ ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿ ಜಂಟಿ ಸಭೆ ತಗೊಂಡು ಅದನ್ನ ಚರ್ಚೆ ಮಾಡಿ ಅದಕ್ಕೆ ಏನೆಲ್ಲ ನಾವು ಕಾರ್ಯಗತರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲ್ ಸಭೆ ಮಾಡ್ತೀವಿ. ಆ ನಂತರ ನಿಮಗೆ ಅದರ ವರದಿನ ನಿಮ್ಗೆ
ಮೇಡಮ್, ಇನ್ನೊಂದು, ಕಾಂಗ್ರೆಸ್ ಸರ್ಕಾರ ಶಿಕ್ಷಣ ಸಚಿವ ಅಲ್ಲ, ಓಕೆ.
ಆಮೇಲೆ ಪ್ರೆಸ್ ಮೀಟು ಇದೆ. ಸೋಮ.
ಇರ್ತಾರೆ. ಅವರಿಗೆ ಆಧಾರ ಕಾರ್ಡು, ಪಡಿತರ ಚೀಟಿಯನ್ನು ಬಿಟ್ಟರೆ ಬೇರೆ ಯಾವುದೂ ಈ ವ್ಯವಸ್ಥೆ ಇಲ್ಲ. ಈ ಅಲೆಮಾರಿ ಕೊರಸ ಜನಾಂಗವು ಜೋಗಪ್ಪನ ಗುಡಿಯ ಕೆರೆ ಅಂಗಳದಲ್ಲಿ ವಾಸವಾಗಿದ್ದು, ಇಪ್ಪತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಅಕಾಲಿಕ ಮಳೆಯಿಂದ ಕೆರೆ ತುಂಬಿದ್ದು, ಅವರ ಭದ್ರತೆಗಾಗಿ ಪಟ್ಟಣ ಪಂಚಾಯತಿಯವರು ಮೂವತ್ತು ಕುಟುಂಬಗಳನ್ನು ಖಾಲಿ ಮಾಡಿಸಿ ಬಸ್ ಸ್ಟ್ಯಾಂಡ್ನಲ್ಲಿ ವಾಸ ಮಾಡಲು ಬಿಟ್ಟಿರುತ್ತಾರೆ. ಸ್ಥಳಾವಕಾಶ ಮಾಡಿಕೊಟ್ಟಿರ್ತಾರೆ. ಅಲ್ಲಿ ಅಡಿಗೆ ಮಾಡಿಕೊಳ್ಳಲು, ಮಲಗಲು ಅವ್ಯವಸ್ಥೆ ಆಗಿರುತ್ತದೆ. ಇಲ್ಲಿಯ ತನಕ ಪಟ್ಟಣ ಪಂಚಾಯತಿಯವರಾಗಲಿ, ತಹಸೀಲ್ದಾರ್ ಅವರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಅನೇಕ ಸಾರಿ ತಮಗೆ ನಿವೇಶನ ಮತ್ತು ಮನೆಗಳನ್ನು ಕಟ್ಟಿಕೊಡಬೇಕೆಂದು ಮನವಿ ಸಲ್ಲಿಸಿರುತ್ತಾರೆ. ಆದರೂ ಇಲ್ಲಿಯ ತನಕ ಯಾವೊಬ್ಬ ಅಧಿಕಾರಿಯೂ ಸಹ ಈ ಜನಾಂಗದ ಬಗ್ಗೆ ಕಾಳಜಿ ವಹಿಸಿರುವುದಿಲ್ಲ ಮತ್ತು ಅಲೆಮಾರಿ ಜನಾಂಗದ ಸ್ಥಿತಿಗತಿಗಳ ಬಗ್ಗೆ ಗಮನಹರಿಸಿರುವುದಿಲ್ಲ ಮತ್ತು ಈ ಜನರನ್ನು ಮನುಷ್ಯರು ಎಂಬ ಭಾವನೆಯೂ ಸಹ ಸರ್ಕಾರಕ್ಕೆ ಇರುವುದಿಲ್ಲ. ಆದರೆ ಚುನಾವಣೆಯಲ್ಲಿ ಮತಗಳನ್ನು ಹಾಕಿಸಿಕೊಂಡು ಪ್ರೇರೇಪಿಸಿರುತ್ತಾರೆ. ಅವರ ಮತಗಳನ್ನು ಪಡೆದ ನಂತರ ತಿರುಗಿ ಸಹ ಅವರನ್ನು ನೋಡು ನೋಡಿರುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅಲೆಮಾರಿ ಕೊರಸ ಸಮಾಜ ಜೀವನ ನಡೆಸುತ್ತಿರುವುದು ಶೋಚನೀಯ ಸಂಗತಿಯಾಗಿರುತ್ತದೆ. ಈ ಅಲೆಮಾರಿ ಕೊರಸ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ಅತಿ ಶೀಘ್ರವಾಗಿ ನಿವೇಶನ ಮಂಜೂರು ಮಾಡಿ ಮತ್ತು ವಾಸಿಸಲು ಮನೆ ಕಟ್ಟಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.